ಪರಸುವನ್ನ ಯಾವ ಜಗತ್ತಿನ ಸೃಷ್ಟಿ ಸ್ಥಿತಿ ಲಯಗಳಿಗೆ ಕಾರಣರಾಗಿರ್ತಕ್ಕಂಥ ಸೃಷ್ಟಿಕರ್ತ ಬ್ರಹ್ಮದೇವರ ಪಾದಕ್ಕೂ ಕೂಡ ಕೋಟಿ ಕೋಟಿ ನಮಸ್ಕಾರಗಳನ್ನ ಸಲ್ಲಿಸಿ, ಯಾವ ಅಖಿಲಾಂಡ ಕೋಟಿ ಬ್ರಹ್ಮಾಂಡಕ್ಕೆ ನಾಯಕಿ ಅನಿಸಿಕೊಂಡಿರ್ತಕ್ಕಂಥ ಅಂಡಜ 21 ಲಕ್ಷ, ಪಿಂಡಜ 21 ಲಕ್ಷ, ಉದ್ವಿಜ 21 ಲಕ್ಷ, ಜಲಜ 21 ಲಕ್ಷ, 84 ಲಕ್ಷ ಜೀವರಾಶಿಗಳಿಗೆ ಅನ್ನ ಮತ್ತು ನೀರವನ್ನ ಹಾಕಿ ಸಲುವಿರ್ತಕ್ಕಂಥ ನನ್ನಪ್ಪ ಪಂಚಮುಖದ ಪರಮೇಶ್ವರನ ಪಾದಕ್ಕೂ ಕೂಡ ಕೋಟಿ ಕೋಟಿ ನಮಸ್ಕಾರಗಳನ್ನ ಸಲ್ಲಿಸಿ, ಯಾವ ಪಂಚಮುಖದ ಪರಮೇಶ್ವರನ ಮುಖವಾಗಿರ್ತಕ್ಕಂಥ ಸದೋಜಾತ ಮುಖದಿಂದ ಉದ್ಭವಿಸಿ ಬಂದಿರತಕ್ಕಂಥ ಯಾವ ಆಂಧ್ರ ಪ್ರದೇಶದ ಕೊಲ್ಲಿಪಾಕಿ ಪಟ್ಟಣದೊಳಗ ಸೋಮವಾರ ದಿವಸ ಸೋಮೇಶ್ವರ ಲಿಂಗದಲ್ಲಿ ಉದ್ಭವಿಸಿ ಬಂದಿರತಕ್ಕಂಥ ಯಾವ ನನ್ನಪ್ಪ ಯಾಕಪ್ಪ ಅಂತಂದ್ರೆ ಹಾಲು ಮತಕ್ಕೆ ಮೂಲ ಗುರು ಜಗದಾದಿ ಜಗದ್ಗುರು ಎನಿಸಿಕೊಂಡಿರ್ತಕ್ಕಂಥ ರೇವಣ ಸಿದ್ದೇಶ್ವರ ಪಾದಕ್ಕೂ ಕೂಡ ಕೋಟಿ ಕೋಟಿ ನಮಸ್ಕಾರಗಳನ್ನ ಸಲ್ಲಿಸಿ, ಯಾವ ರೇವಣ ಸಿದ್ದೇಶ್ವರ ಆತ್ಮೀಯ ಶಿಷ್ಯನಾಗಿರ್ತಕ್ಕಂಥ ಬರಮ್ಮ ದೇವರ ಪುತ್ರ ಸೂರಮ್ಮ ದೇವಿಯ ಸುತ್ತ ಕಳವಿ ನಾರಾಯಣ ಗೌಡನ ಅಳಿಯ ಕನ್ಯಾ ಕಾಮರತಿಯ ಹಿರಿಯನಾಗಿರ್ತಕ್ಕಂಥ ಅಕ್ಕ ಮಾಯಕ್ಕನ ತಮ್ಮನಾಗಿರ್ತಕ್ಕಂಥ
ಸಲ್ಲಿಸುತ್ತ ಯಾರಿಪ್ಪ? ಹೌದು ಹೌದು. ಇವ್ರು ಯಾರಪ್ಪ? ಹಾ ಹಾ. ಯಾರಿಪ್ಪ ನನ್ನಪ್ಪ? ಸಲ್ಲಿಸುತ್ತ ಇವ್ರು ಯಾರಪ್ಪ? ಹೌದು ಹೌದು. ಹಾ. ಹೌದು ಹೌದು. ಹಾ. ಯಾರಿಪ್ಪ? ಸಲ್ಲಿಸುತ್ತ ಯಾರಪ್ಪ? ಹೌದಾ? ಯಾರಪ್ಪ ನನ್ನಪ್ಪ?
ಯಾವ ಇದೇ ಬೆಳಗಾವ ಜಿಲ್ಲಾ ಹುಕ್ಕೇರಿ ತಾಲೂಕಿನ ಬೋಡಗೇರಿ ಗುಡ್ಡದೊಳಗ ಹಗಲ 12 ವರ್ಷ, ಇರುಳು 12 ವರ್ಷ, 24 ವರ್ಷಗಳ ಕಾಲ ತಪವನ್ನ ಗೈದು ಸವಿಲಾರದಂತ ಶಿಷ್ಯನ ಪಡೆದಿರ್ತಕ್ಕಂಥ ಯಾವ ವಿಜಯಪುರ ಜಿಲ್ಲೆಯ ವಿಜಯಪುರ ತಾಲೂಕಿನ ಶಿರಾಡೋಣ ಮಠದೊಳಗ ಎಂಬಾಗಿ ನೆಲೆಸಿರ್ತಕ್ಕಂಥ ನನ್ನಪ್ಪ ಗುರು ಬೀರಲಿಂಗನ ಪಾದಕ್ಕೂ ಕೂಡ ಕೋಟಿ ಕೋಟಿ ನಮಸ್ಕಾರಗಳನ್ನ ಸಲ್ಲಿಸಿ, ಯಾವ ಬೀರಲಿಂಗೇಶ್ವರ ಆತ್ಮೀಯ ಶಿಷ್ಯನಾಗಿರ್ತಕ್ಕಂಥ ತಂದೆ ತುಕ್ಕಪ್ಪರಾಯ ತಾಯಿ ಅಮೃತಬಾಯಿಯ ಪುಣ್ಯ ಉದರದಲ್ಲಿ ಜನಸಿ ಬಂದು ಬಾರಾಮತಿಗೆ ಬಂಟೆ ಎನಸಿ ಹುಲಿ ಜಾಂತಿಗೆ ಹುಲಿ ಎನಸಿ ಕೆಟ್ಟ ಕಲಿಯುಗದೊಳಗೆ ಕಲ್ಲಿನ ಗುಡಿ ಕಟ್ಟಿ ಬಂಗಾರದ ಕಳಸವನ್ನ ಇಟ್ಟುಕೊಂಡು ಸಾಕ್ಷಾತ್ ಶಿವ ಪಾರ್ವತಿಯರಿಂದ ವರ್ಷಕ್ಕೊಮ್ಮೆ ಮುಂಡಾಸ ಪದವಿಯನ್ನು ಪಡೆದಿರ್ತಕ್ಕಂಥ ಯಾವ ಹುಲಜಂತಿಯ ಮಠದೊಳಗ ಇಂಪಾಗಿ ನೆಲೆಸಿರ್ತಕ್ಕಂಥ ನನ್ನಪ್ಪ ಮುತ್ಯ ಮಾಳಿಂಗರಾಯನ ಪಾದಕ್ಕೂ ಕೂಡ ಕೋಟಿ ಕೋಟಿ ನಮಸ್ಕಾರಗಳನ್ನ ಸಲ್ಲಿಸಿ, ಯಾವ ಆರಾಧ್ಯ ದೇವರಾಗಿರ್ತಕ್ಕಂಥ ನನ್ನ ಮನೆ ದೇವರಾಗಿರ್ತಕ್ಕಂಥ ಯಾವ ಬೆಳಗಾವ ಜಿಲ್ಲಾ ರಾಯಬಾಗ ತಾಲೂಕಿನ ಕಂಕನವಾಡಿ ಮಠದೊಳಗ ಎಂಬಾಗಿ ನೆಲೆಸಿರ್ತಕ್ಕಂಥ ನನ್ನಪ್ಪ ಹಾಲು ಸಿದ್ದನ ಪಾದಕ್ಕೂ ಕೂಡ ಕೋಟಿ ಕೋಟಿ ನಮಸ್ಕಾರಗಳನ್ನ ಸಲ್ಲಿಸಿ, ಯಾವ ಆರಾಧ್ಯ ದೇವಿಯಾಗಿರ್ತಕ್ಕಂಥ ನನ್ನ ಮನೆ ತಾಯಿಯಾಗಿರ್ತಕ್ಕಂಥ ಯಾವ ಬೆಳಗಾವ ಜಿಲ್ಲಾ ಇದೇ ರಾಯಬಾಗ ತಾಲೂಕಿನ ಚಂಚಲಿಯ ಮಠದೊಳಗ ಎಂಬಾಗಿ ನೆಲೆಸಿರ್ತಕ್ಕಂಥ ಅಕ್ಕ ಮಾಯಕ್ಕನ ಪಾದಕ್ಕೂ ಕೂಡ ದೀರ್ಘದಂಡ ಪ್ರಣಾಮಗಳನ್ನ ಸಾಕಿ, ಯಾವ ನನ್ನ ಅಜ್ಞಾನದ ಕತ್ತಲೆಯನ್ನು ಓಡಿಸಿ ಸುಜ್ಞಾನ ದಾರಿಗೆ ತಂದಿರತಕ್ಕಂಥ ಯಾವ ಬೆಳಗಾವ ಜಿಲ್ಲಾ ಹುಕ್ಕೇರಿ ತಾಲೂಕಿನ ಸುಲ್ತಾನಪುರ ಗ್ರಾಮದೊಳಗ ಹೊಳೆಯ ದಂಡಿಯ ಮ್ಯಾಲ ಎಂಬಾಗಿ ನೆಲೆಸಿ ಬಂದ ಭಕ್ತರ ಭವ ಬಂಧನವನ್ನ ಬಿಡಿಸಿ ಬೇಡಿದವರಿಗೆ ಬೇಕಾದವನ್ನ ಕೊಟ್ಟಿರ್ತಕ್ಕಂಥ ನನ್ನ ತಂದೆ ರಾಮಲಿಂಗನ ಪಾದಕ್ಕೂ ಕೂಡ ಕೋಟಿ ಕೋಟಿ ನಮಸ್ಕಾರಗಳನ್ನ ಸಲ್ಲಿಸಿ, ಯಾವ ಕಾರ್ಯಕ್ಕೆ ಕಾರಣೀಭೂತರಾಗಿರ್ತಕ್ಕಂಥವರು ಯಾವ ಬೆಳಗಾವ ಜಿಲ್ಲಾ ರಾಯಬಾಗ ತಾಲೂಕಿನ Savasuddiಯ ಗ್ರಾಮದೊಳಗ ಎಂಬಾಗಿ ಬಂದ ನೆಲೆಸಿ ಬೇಡಿದವರಿಗೆ ಬೇಕಾದ್ದವನ್ನ ಕೊಟ್ಟು, ಮಕ್ಕಳಿಲ್ಲದವರಿಗೆ ಮಕ್ಕಳವನ್ನ ಕೊಟ್ಟು, ಬಡತನ ಇದ್ದವರಿಗೆ ಸಿರ್ತನವನ್ನ ಕೊಟ್ಟು, ಸೌಭಾಗ್ಯ ಇಲ್ಲದವರಿಗೆ ಸೌಭಾಗ್ಯವನ್ನ ಕೊಟ್ಟು, ತಾಯಿ ಜಗನ್ಮಾತೆ ಜಗತ್ ಜಗಣಿ ಎನಿಸಿಕೊಂಡಿರ್ತಕ್ಕಂಥ ಕಪಿಲೇಶ್ವರಿ ಪಾದಕ್ಕೂ ಕೂಡ ದೀರ್ಘದಂಡ ಪ್ರಣಾಮಗಳನ್ನ ಹಾಕಿ, ಇವತ್ತಿನ ದಿವಸ ಕಪಿಲಮ್ಮನ ದೇವಿ ಜಾತ್ರೆ ಅಷ್ಟೇ ಆಗೋದು ಬೇಡ, ಬೆಳ್ಳ ಬೆಳತನಕ ಜಾಗರಣೆಯಾಗಬೇಕಬೇಕ ತಿಳ್ಕೊಂಡು ಪ್ರಸವನ್ನ
ಹೌದು. ಹಾ ಹಾ. ಹೌದು. ಯಾರಪ್ಪ? ಯಾರಪ್ಪ ನನ್ನಪ್ಪ? ಸಲ್ಲಿಸುತ್ತ ಇವ್ರು ಯಾರಪ್ಪ? ಜನಸಿ ಬಂದು ಹುಲಿ ಎನಿಸಿ ಹೌದು ಹೌದ್ರಿಪ್ಪ. ಯಾರಿಪ್ಪ ನನ್ನಪ್ಪ? ಇವ್ರು ಯಾರಪ್ಪ? ಸಲ್ಲಿಸುತ್ತ ಹ ಯಾರಿಪ್ಪ? ಯಾರಿಪ್ಪ ನನ್ನಪ್ಪ? ಸಲ್ಲಿಸುತ್ತ ಹೌದು. ಯಾರಿಪ್ಪ ನನ್ನವ್ವ? ಹಾ ಹಾ. ಸಲ್ಲಿಸುತ್ತ ಇವ್ರು ಯಾರಪ್ಪ? ಹೌದು. ಬಿಡಿಸಿ ಹ ಹೌದು. ಯಾರಪ್ಪ? ಹಾ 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 ಒಟ್ಟು. ಹೌದು. ಯಾರಿಪ್ಪ ನನ್ನವ್ವ? ಹೌದು. ಹಾ ಹಾ ಏನ್ ಮಾಡ್ಯಾರಿಪ್ಪ ಗುರುಜಿ ಅವ್ರ?
ಎರಡು ಸುಪ್ರಸಿದ್ಧವಾಗಿರ್ತಕ್ಕಂಥ ಡೊಳ್ಳಿನ ಸಂಘಗಳನ್ನ ತಮ್ಮ ಊರಿಗೆ ಬರಮಾಡಿಕೊಂಡಾರ.
ಅವ್ ಯಾವ್ಯಾವ್ರಿಪ್ಪ?
ಹೌದಲ್ಲ?
ಹೌದು.
ಎರಡೂ ಮ್ಯಾಲ ಎಲ್ಲಿಂದ ಬಂದಾವ, ಹೆಂಗ ಬಂದಾವ ಅಂತ ಕೇಳಿದ್ರ,
ಹಾ ಹಾ ಹೆಂಗ್ ಹೆಂಗ್ ಬಂದವ್ರಿಪ್ಪ?
ಯಾವ ಬೆಳಗಾವ ಜಿಲ್ಲಾ ನೂತನ ಮೂಡಲಗಿ ತಾಲೂಕಿನ ಲಕ್ಷ್ಮೀದೇವಿ ಡೊಳ್ಳಿನ ಗಾಯನ ಸಂಘ ಸಾಕಿನ ಸುಣ್ಣದೋಳಿ ಗ್ರಾಮದಿಂದ ಹೆಣ್ಣು ಹೆಚ್ಚು ಮಾಡ್ಕೊಂಡು ಹೋಗ್ಲಾಕ ನಮ್ಮ ಸರ್ಜೋಡಿ ಕಲಾವಂತರು ಬಂದಾರ.
ಹೌದು. ಹಾ ಬಂದಾರಿಪ್ಪ.
ಅವರ ಸಂಗಾಟ ಒಂದು ಚಿಕ್ಕ ಮೇಳವನ್ನು ಕುಡಿಸ್ಯಾರ.
ಯಾವ್ದು ಕುಡಿಸ್ಯಾರ ಸಣ್ಣ ಮೊದಲ?
ಯಾವ ಬೆಳಗಾವ ಜಿಲ್ಲಾ ಹುಕ್ಕೇರಿ ತಾಲೂಕಾ ರಾಮಲಿಂಗೇಶ್ವರ ಡೊಳ್ಳಿನ ಗಾಯನ ಸಂಘ ಸಾಕಿನ ಸುಲ್ತಾನ್ಪುರ ಗ್ರಾಮದಿಂದ ನಾವಾದ್ರೂ ಕೂಡ ಇವತ್ತಿನ ದಿವಸ ಬಂದದಾಗ್ಯದ.
ಹೌದು. ಬಂದದ್ರಿಪ್ಪ, ಬಂದದ್ರಿ.
ಜ್ಞಾನಿಗಳ ಒಂದು ಮಾತು ಹೇಳಿದ್ರೆ ಪರಶುವನ್ನ,
ಏನಂತ ಹೇಳಿರಿಪ್ಪ ಮಹಾತ್ಮರ ಮಾತ?
ಜಗತ್ತಿನೊಳಗೆ ಎಲ್ಲ ಬಲ್ಲವರಿಲ್ಲ, ಬಲ್ಲವರಿದ್ರು ಬಹಳ ಬಲವಿದ್ರು ಬಲವಿಲ್ಲ, ಸಾಹಿತ್ಯ ಸರ್ವರಿಗೆ ಒಲದಿಲ್ಲ, ಸರ್ವಜ್ಞ ಅಂತ ಹೇಳ್ರು.
ಬಾಳಿಲ್ಲ. ಇದೇ ಮಾತ ಯಾಕೆ ಹೇಳ್ಯಾರಿಪ್ಪ ಗುರುಜಿಯವರ ಮಾತ?
ಜಗತ್ತಿನೊಳಗೆ 18 ಪುರಾಣ, 4 ವೇದ, 6 ಶಾಸ್ತ್ರ, 108 ಉಪನಿಷತ್ತು ಭೂಮಿ ಮ್ಯಾಲ ಓದ್ಕೊಂಡವ್ರು ಯಾರು ಇಲ್ಲ.
ಹೌದಾ? ಯಾರು ಇಲ್ಲಪ್ಪ.
ಓದ್ಕೊಂಡವ್ರು ಇದ್ರು ಕೂಡ ಈ ಭೂಮಿ ಮೇಲೆ ಇರ್ಲಿಕ್ಕೆ ಜಾಗವಿಲ್ಲ ಅಂತ ಹೇಳ್ಯಾರ ಸರಜೋಡಿ ಕಲಾವಂತರ.
ಹೇಳ್ಯಾರಿಪ್ಪ.
ಹಂಗ 18 ಪುರಾಣಗಳನ್ನ ಒಂದು ಸಾಲು ಬಿಡದೆ, ಒಂದು ಅಕ್ಷರ ಬಿಡದೆ, ಒಂದು ಫುಲ್ ಪಾಯಿಂಟ್ ಬಿಡದೆ, ಒಂದು ಕಾಮ ಬಿಡದೆ ಓದ್ಕೊಂಡವರು ನಾವಲ್ಲ, ಅಜ್ಞಾನಿ ಬಾಲಕರ ಸಂಘ.
ಹ ಒಂದು ಒತ್ತಕ್ಷರ ಬಿಡದೆ ಸಣ್ಣ ಸಂಘ.
ಹಾಡವನ್ನ ಕೇಳಬೇಕಂತೇಳಿ ಬಹಳ ಆತುರತೆಯಿಂದ ಬಂದು ಕೂಡಿರ್ತಕ್ಕಂಥ ಎಲ್ಲಾ ನನ್ನ ತಾಯಿ ತಂದೆಗಾತು, ಗುರು ಹಿರಿಯರಿಗಾತು, ಅಕ್ಕ ತಂಗಿಯರಿಗಾತು, ಅಣ್ಣ ತಮ್ಮಂದಿರಿಗಾಯ್ತು,
ಯಾರಿಪ್ಪ? ನನ್ನ ಚಿಯ್ಯನ ಬಳಕು ಆತು.
ಹೊರ ಊರಿಂದ ಬಂದಿರತಕ್ಕಂಥ ಕಲಾಭಿಮಾನಿಗಳಿಗಾಯ್ತು, ಕಲಾ ರಸಿಕರಿಗಾಯ್ತು, ಇವತ್ತು ನನ್ನ ಪರವಾಗಿ, ನನ್ನ ಮ್ಯಾಯನ ಪರವಾಗಿ ಕೋಟಿ ಕೋಟಿ ನಮಸ್ಕಾರಗಳನ್ನ ಸಲ್ಲಿಸಿ.
ಹ ಸಲ್ಲಿಸುತ್ತ.
ಹೌದಲ್ಲ?
ಹ ಏನ್ರಿಪ್ಪ?
ಯಾಕಪ್ಪ ಅಂತ ಕೇಳಿದ್ರ, ಇವತ್ತಿನ ದಿವಸ ಸಭಾ ಹ್ಯಾಂಗ ಕೂಡಿದಂತ ಕೇಳಿದ್ರ ಪರಶುವನ್ನ,
ಹೆಂಗ ಕುಡಿಯತ್ರಿಪ್ಪ ಗುರುಜಿಯವರ?
ದೇವಲೋಕದೊಳಗ ಇಂದ್ರ ಸಭಾ ಹ್ಯಾಂಗ ಕೂಡಿತ್ತು ನೋಡು, ಅದೇ ಸಭಾ ಇವತ್ತಿನ ದಿವಸ Savasuddiಯ ಗ್ರಾಮ ಕಪ್ಪಲಮ್ಮ ದೇವಿ ಜಾತ್ರೆ ಒಳಗ ಕೂಡ್ಯದ.
ಹ ಹೌದು, ಎಲ್ಲಿ ಬೇಕಾದ್ರೆ ತಲೆನ ಕಾಣತ್ತಾವ.
ಮತ್ತೇನ್ ಕಾಣ್ಬೇಕಂದಿದ್ದೆ?
ಎದ ಹರಿತಕಯಪ್ಪ.
ಹೌದಲ್ಲ?
ಹ ಹೌ
ಅದಕ್ಕ ಯಾಕದ ಕೇಳಿದ್ರ ಪರಶುವನ್ನ, ಒಂದು ಪುಣ್ಯದ ಸ್ಥಾನವಾಗಿರ್ತಕ್ಕಂಥ, ಒಂದು ಪಾವನ ಕ್ಷೇತ್ರವಾಗಿರ್ತಕ್ಕಂಥ ಇಲ್ಲಿ ಈ ಗ್ರಾಮಕ್ಕೆ ಬಂದ ಈ ಸ್ಥಾನದೊಳಗೆ ನಿಂತ ನಾವು ಬಂದು ಹಾಡಬೇಕಾದ ಏನೋ ಪೂರ್ವ ಜನ್ಮದ ಪುಣ್ಯದ ಫಲದಿಂದ ಇವತ್ತಿನ ದಿವಸ ಹಾಡ್ಲಾಕ ಬಂದೀವಿ.
ಏನಪ್ಪ? ಯಾವ್ರಿಪ್ಪ? ಹ ಪುಣ್ಯಪ್ಪ. ಹೌದು. ಬಂದೀವ್ರಿ.
ಯಾಕಪ್ಪ ಅಂತ ಕೇಳಿದ್ರೆ ಎಲ್ಲರಿಗೂ ವಂದನೆಗಳನ್ನ ಹೇಳಿ ಈ ಮುಂದೆ ಕೂತಿರ್ತಕ್ಕಂಥ ಅಣ್ಣಗಳಿಗೆ ಹೇಳಲಿಲ್ಲಪ್ಪ ಅಂತಂದ್ರೆ ತಪ್ಪಾಗಿಬಿಡ್ತದೆ.
ಹ ನಾವು ಇಲ್ಲಿ ಬರ್ಬೇಕಾದ್ರೆ ಕಾರಣ ಅವ್ರದಯಪ್ಪ.
ಅವ್ರದೇ ಅದ.
ಹಾ.
ಯಾಕಂದ್ರೆ ಕೇಳಿದ್ರ ಒಬ್ಬ ಕಲಾವಂತ ಸಣ್ಣವನಿಂದ ಹಿಡ್ಕೊಂಡ ದೊಡ್ಡವರ ತನಕ, ಸಣ್ಣವರನ್ನ ದೊಡ್ಡವ್ರನ್ನು ಮಾಡ್ಲಾಕು ಇವ್ರಿಗೆ ಬರ್ತದ, ದೊಡ್ಡವ್ರನ್ನ ಒಂದು ಸಣ್ಣವ್ರನ್ನ ಮಾಡಾಕು ಇವ್ರಿಗೆ ಬರ್ತದ.
ಹೌದು. ಹೌದು. ನೋಡ್ಲ, ಅದ್ರಾಗ ದೊಡ್ಡದ ಸಣ್ಣದ ದೊಡ್ಡದ ಸಣ್ಣದ, ಅದ್ರಾಗ ಮತ್ತೆ ಗುಡ್ಗುಡಿ ಬೀರಪ್ಪ ಮುಂದೆ ಭಾಳ ದೊಡ್ಡದೈತ್ರಿ. ಒಟ್ಟು ಎತ್ರ ಎಲ್ಲ ಸ್ಟ್ಯಾಂಡ್ ಎತ್ರ ಕಣ ಐತಿ ಸ್ಟ್ಯಾಂಡ.
ಹೌದಿಲ್ಲ? ಅದ ಹಂಗಲ್ಲ.
ಹಾ.
ಯಾಕೆ ಪರಶುವನ ಯಾಕದ ಕೇಳಿದ್ರೆ ಹಳ್ಳಿದಿಂದ ದಿಲ್ಲಿ ತನಕ ಕಲಾವಂತರನ್ನ ಬೆಳೆಸಿ ಇಡೀ ಕರ್ನಾಟಕ ಮಹಾರಾಷ್ಟ್ರ ಒಳಗೆ ಇಂಥ ಒಂದು ಸಣ್ಣ ಹಳ್ಳಿ ಒಳಗೆ ಕಲಾವಂತರು ಇದ್ರು ಸಹಿತ ದೊಡ್ಡ ದೊಡ್ಡ ಏನಪ್ಪಾ ಅಂತ ಪಟ್ಟಣದೊಳಗ ಹಾಡಾಕ ಹಚ್ಚಿ ಕಲಾವಂತರನ್ನ ಬೆಳೆಸುವಂತ ಕಲಾವಿದರು ಯಾರಪ್ಪ ಅಂತ ಕೇಳಿದ್ರೆ ನಮ್ಮ ಯೂಟ್ಯೂಬ್ದ ಅಣ್ಣವರು.
ಏನ್ರಿಯಪ್ಪ? ಹೌದು. ಹಾ ಹಾ. ಹಚ್ಚಿ ಹೌದು.
ಹೌದಲ್ಲ?
ಹಾ.
ಯಾಕದ ಕೇಳಿದ್ರೆ ನಮ್ಮ ಬೆಳಗಾವಿ ಜಿಲ್ಲಾದೊಳಗಿರ್ತಕ್ಕಂಥ ಎಲ್ಲಾ ಯೂಟ್ಯೂಬರ್ಸ್ ಇಲ್ಲೇ ಇವತ್ತೇ ಬಂದಾರ.
ಬಂದಾರಿಯಪ್ಪ.
ಹೌದಲ್ಲ? ಎಲ್ಲಾ ಇಲ್ಲಿ ಬಂದು ಕೂಡಿರ್ತಕ್ಕಂಥ ಯೂಟ್ಯೂಬ್ದ ಕಿಂಗ್ ಅನಿಸಿಕೊಂಡಿರ್ತಕ್ಕಂಥ
ಅವರು ಪಂಚ ಪಾಂಡವ್ರ ನೋಡ್ಲ ಇದದಾವ.
ಇದೇ ಮಂದಿ ಬಂದಾರ.
ಹಾ.
ಹೌದಲ್ಲ?
ಹೌದು.
5 ಮಂದಿಗೆ ಕೂಡ ನನ್ನ ಪರವಾಗಿ ನನ್ನ ಮ್ಯಾಲಿನ ಪರವಾಗಿ ಕೋಟಿ ಕೋಟಿ ನಮಸ್ಕಾರಗಳನ್ನು ಸಲ್ಲಿಸಿ, ಏನಾರೇ ತಪ್ಪಾಗಿತ್ತು, ಏನಾರೇ ತಪ್ಪು ನಮ್ಮ ಬಾಯಿಂದ ಹೋಗಿತ್ತಂದ್ರೆ ಸ್ವಲ್ಪ ಕಟ್ ಮಾಡಿ ಚಲೋ ಆಟ ಬಿಡ್ರಪ್ಪ ನೀವು.
ಹೌದು. ಹಾ. ಹಾ ಹಾ, ಚಲೋ ಅಂತ ಆಟ ಬಿಡ್ರಿಯಪ್ಪ.
ಯಾಕಂದ್ರ ಅವ್ರಿಗೇನ್ ಬೇಕು ಗೊತ್ತನು?
ಹಾ. ಏನ್ ಬೇಕು?
ಅಕ್ಕ ಜಗಳ ಹತ್ತೈತೆ ಅಲ್ಲಿ ಕೇಳ್ತಾರ ಅವ್ರು ಮೊದಲ.
ಹಾ, ಅಂತದ್ ಬೇಕು ಅವ್ರಿಗೆ. ಯಾಕ ಅವ್ರದ ರೇಡಿಯೋ ಹೋದಂಗ ಸ್ಪೀಡ್ ಓಡಾಕತ್ತೈತಿ.
ಹೌದಲ್ಲ? ಅದಕ್ಕಾಗಿ
ಆ ಸ್ಪೀಡ್ ಓಡಾಕೈತಿ, ಅವ್ರ ಕರೆನ್ಸಿ ಬೀಳಾಕತ್ತಾವು. ಹಾ.
ಇರ್ಲಿ. ಅದಕ್ಕಾಗಿ ಯಾಕಪ್ಪ ಅಂತ ಕೇಳಿದ್ರ ಎಲ್ಲಾರ್ಗೂ ಮತ್ತೊಮ್ಮೆ ಕೂಡಿರ್ತಕ್ಕಂಥ ನನ್ನ ಆತ್ಮೀಯ ದೈವಕ್ಕೆ ಮತ್ತೊಮ್ಮೆ ಇನ್ನೊಮ್ಮೆ ಕೋಟಿ ಕೋಟಿ ನಮಸ್ಕಾರಗಳನ್ನು ಸಲ್ಲಿಸಿ, ಹೊತ್ತು ಹೊಂಡುತಕ್ಕ ಕೃತಯುಗ, ತ್ರೇತಾಯುಗ, ದ್ವಾಪರಯುಗ, ಕಲಿಯುಗ, ಪರಮಾತ್ಮ ಬ್ರಹ್ಮ ವಿಷ್ಣು ರುದ್ರ ಇಂದ್ರ ಸೂರ್ಯ ಚಂದ್ರ ಆಗಿರ್ತಕ್ಕಂಥವ್ರು ಯಾವ ಅವತಾರದೊಳಗೆ ಏನೇನ ಪವಾಡಗಳನ್ನ ಮಾಡಿದ್ರು, ಯಾವ ಕಲ್ಪದೊಳಗೆ ಏನ ಪವಾಡ ಮಾಡಿದ್ರು, ಜಗತ್ತಿನೊಳಗೆ ಹೊಟ್ಟೆ ಮಾಡ್ಕೊಂಡಿರ್ತಕ್ಕಂಥ ಹೆಂಡತಿಗೆ ಗಂಡ ಹೆಚ್ಚ, ಒಬ್ಬಕ್ಕೆ ಮುದುಕಿಗೆ ಒಬ್ಬ ಮುದುಕ ಹೆಚ್ಚ,
ಏನ್ರಿಯಪ್ಪ? ಹೇಳಿ. ಹಾ. ಹೌದು. ಹಾ ಹಾ. ಹೌದು. ಹೆಚ್ಚ, ಒಬ್ಬ ಹುಡುಗ ಹುಡುಗಿ ಹೆಚ್ಚ.
ಏ ಹುಡುಗ ಹುಡುಗಿ ಹೆಚ್ಚ.
ಓ. ಹಾ.
ನೀ ಏನು ಈಚೆ ಕಡೆ ಬಸ್ ಹಾಕ್ ಬಂದಿನೋ ಆಚೆ ಕಡೆ ಬಸ್ ಹಾಕ್ ಬಂದಿ?
ಮತ್ತ ಹಂಗಾರೆ ಎಡೋ ಜೋಡ್ಬೇಕಲ್ಲ ಅವ.
ಹೌದಲ್ಲ?
ಟಿಂಗಿ ಟಿಂಗಿ ಟಿಂಗಾಕ.
ಏ ಅದಕ್ಕಾಗಿ ಯಾಕಪ್ಪ ಅಂತ ಕೇಳಿದ್ರೆ ಒಬ್ಬಕ್ಕೆ ಹುಡುಗಿಗೆ ಒಬ್ಬ ಹುಡುಗಿ ಹೆಚ್ಚ.
ಓ. ಹಾ. ಬೇಕಲೇ ಅಪ್ಪ.
ಹೌದಲ್ಲ?
ಹಾ.
ಇವತ್ತಿನ ದಿವಸ ಒಬ್ಬಕ್ಕೆ ತಂಗಿಗೆ ಒಬ್ಬ ಅಣ್ಣ ಹೆಚ್ಚ, ಜಗತ್ತಿನೊಳಗ ಹೊಟ್ಟೆ ನಮ್ಮ ಗಂಡ ಮಕ್ಕಳ ಹೆಚ್ಚ ಅಂತ ಹೇಳಕ್ ಇವತ್ತಿನ ದಿವಸ ನಾವು ಬಂದೀವಿ.
ಹೆಚ್ಚ. ಹಾ.
ಅದೇ ರೀತಿಯಾಗಿ ಲಕ್ಷ್ಮಿ, ಪಾರ್ವತಿ, ಸರಸ್ವತಿ ದೇವಿ, ದುರ್ಗಾ ದೇವಿ ಅವರ ಹೆಣ್ಣು ಮಕ್ಕಳು ಏನೇನು ಪವಾಡ ಮಾಡ್ಯಾರ, ಮುದುಕಿ ಏನೇನು ಪವಾಡ ಮಾಡ್ಯಾಳ, ಹೆಂಡತಿ ಏನು ಪವಾಡ ಮಾಡ್ಯಾಳ, ಅಕ್ಕ ಏನು ಪವಾಡ ಮಾಡ್ಯಾಳ, ತಂಗಿ ಏನು ಪವಾಡ ಮಾಡ್ಯಾಳ.
ಹೌದು. ಹೌದು. ಹಾ. ಹೌದು.
ಹೌದಲ್ಲ?
ಹಾ.
ಇವತ್ತಿನ ದಿವಸ ಹೆಣ್ಮಕ್ಳನ್ನ ಬೆಳೆಸಕ ನಮ್ಮ ಸರ್ಜೋಡಿ ಕಲಾವಂತರದು ಬಂದಾರ.
ಬಂದಾರ.
ಹೊತ್ತು ಹೊಂಡು ತನಕ ಯಾಕಂತ ಕೇಳಿದ್ರೆ ಕಾದು ನೋಡಿ ಕುಸ್ತಿ ಹಿಡಿದು ಅಂದ್ರೆ ಕೆಳಗಾಲ ತಟ್ಟಾಶದಲ್ಲಿ.
ಕುಸ್ತಿ ಹಿಡ್ದೈತ್ರಿ ಅಪ್ಪ. ಹಾ ಹಾ, ನೋಡ್ರಲ್ಲ ಇಲ್ಲಿ ಹೆಂಗ ಹಾಕ್ಯಾರ ಕುಸ್ತಿ ಹಿಡ್ಯಾಕ.
ಹೌದಲ್ಲ?
ಹಾ.
ಜ್ಞಾನದ ಕುಸ್ತಿ ಮಾತ ಮಾತಿಗೆ ಬಡದಾಡಿರ್ಬೇಕು, ಹಾಡಿಗೆ ಹಾಡು ಬಡದಾಡಿರ್ಬೇಕು, ಪುರಾಣಕ್ಕೆ ಪುರಾಣ ಬಡದಾಡಿರ್ಬೇಕು.
ಹೌದು. ಹಾ.
ಕರೆ ಕೈಯಾಗ ಕೊಟ್ಲಿ ಕುರಿಪಿ ಬರುವಂತ ವ್ಯವಹಾರ ಇವತ್ತಿನ ದಿವಸ ಆಗೋದು ಬೇಡ.
ಹೌದು. ಹಾ. ಬ್ಯಾಡ್ರಿಪ್ಪ.
ಹೌದಲ್ಲ?
ಹಾ.
ಹಂಗಾಯ್ತಪ್ಪ ಅಂತಂದ್ರೆ ಈ ಕೂಡಿರ್ತಕ್ಕಂಥ ದೈವಕ್ಕೆ ನಾವು ಕಿಮ್ಮತ್ತು ಕೊಡ್ದಂಗ ಆಗಿಬಿಡ್ತದ.
ಹೌದು ಹೌದ್ರಿಪ್ಪ.
ಅಂತಾವು ಎಷ್ಟೋ ಟೇಜ್ಗಳು ಆಗ್ಲಕತ್ತಾವ ಕರೆ.
ಹಾ.
ಇವತ್ತಿನ ದಿವಸ ಎಂಥ ಯಾಕಪ್ಪ ಸಭಾ ಅಂತ ಭಾಳ ಚಂದ ಬಂದು ಕುಡಿಯೋದ.
ಹೌದು.
ಏನ ಭಾಳ ಹಾಡೋದು ಬೇಡ, ಭಾಳ ಮಾತಾಡೋದು ಬೇಡ.
ಹಾ.
ಹೆಣ್ಣಾಗಿ ಕುಟ್ಟಿ ಬಂದ ಬಳಿಕ ಭೂಮಿ ಮೇಲೆ ಹೆಂಗಿರ್ಬೇಕು ಅನ್ನತಕ್ಕಂಥದ್ದು ಒಂದ್ ಎರಡೇ ಎರಡು ನೋಡಿ ಸತ್ಯ ಸುಂದರ ಹಾಡಿ ಸರ್ಜೋಡಿ ಹಾಡುವಂತ ಕಲಾವಿದ ಚಾನ್ಸ್ ಕೊಡುನು.
ಕೊಟ್ಟು ಬಿಡ್ನಪ್ಪ.
ಮುಂದಿನ ಪಳಕ ಹುಡುಗಿ ಹೆಂಗ ಹಾಡ್ತಾಳೆ, ಹೆಂಗ ಮಾತಾಡ್ತಾಳೆ, ಹೆಂಗ ಜಿಗದಾಡ್ತಾಳ, ಹೆಂಗ ಕುಣದಾಡ್ತಾಳ ಮುಂದ ಕಾದ ನೋಡನು.
ಹೌದು. ಹಾ. ಓಕೆ ಓಕೆಪ್ಪ.